ರಾವಣ ಗೊತ್ತಲ್ವಾ? ರಾವಣ ರಾವಣ ಯಾವ ಕಾರಲ್ಲಿ ಓಡಾಡ್ತಾ ಇದ್ದ ಗೆಸ್ ಮಾಡಿ. ಬಟ್ ಆದರೂ ಒಂದಿನ ತಗೊಳ್ಳೋಣ. ಯಾಕೆ ಕಾಸಿದ್ರೆ ಏನು ಬೇಕಾ ತೊಗೊಂಬೋದು. ಸದ್ಯಕ್ಕೆ ಪೊಲೀಸರು ಹಿಡ್ದಿದ್ರು, ಹೆಂಗೆ ಡೀಲ್ ಮಾಡಿ ಎಲ್ಲ ಕರೆಕ್ಟಾಗಿತ್ತು. ಬಟ್ ಇನ್ನೊಂದು ಕಡೆ ಬೇಜಾರಾಯಿತು. ಸಿಗರೇಟ್ ಅಂಗಡಿ ಹತ್ರ ನಿಲ್ಲಿಸ್ಬಿಟ್ಟು, ಟೀ ಟೀ ಅಂಗಡಿ ಹತ್ರ ನಿಲ್ಲಿಸ್ಬಿಟ್ಟು ತಗೊಳ್ಳಿ ಬರೋ ಸಿಗರೇಟ್ ಅಂತ ಕೊಡ್ತಾರೆ ನಂಗೆ. ಕಮೆಂಟು, ನೀವು ಅವ್ರನ್ನ ಕಾಪಾಡಿದ್ರಲ್ಲ, ನೀವು ಮೊಬೈಲ್ ಇಟ್ಕೊಂಡು ಹೋಗ್ತಾ ಇದ್ರೆ ನಿಮಗೂ ಹಂಗಾದ್ರೆ ನಿಮ್ಗೆ ಯಾರು ಕಾಪಾಡ್ತಾರೆ ಅಂತ ಒಬ್ಬರು. Your L fam, Jai Shriram. ಸದ್ಯಕ್ಕೆ ಇವತ್ತು ನಾವು ಇನ್ನೊಂದು ಜಾಸ್ತಿ ಲಾಂಗಲ್ಲ, ಸ್ವಲ್ಪ ಲಾಂಗ್ ಬಾಡಿಗೆ ಹೋಗ್ತಾ ಇದೀವಿ. ಎಲ್ಲಿಗಪ್ಪ ಅಂದರೆ ದಾವಣಗೆರೆ. ದಾವಣಗೆರೆಗೆ ಲೋಡು ಪಿಕಪ್ ಪಾಯಿಂಟ್ ಬಂದ್ಬಿಟ್ಟು ಬಿಡದಿ. ನೀವು ಅನ್ಕೊಂಬೋದು ಏನು ಬ್ರೋ ಇಲ್ಲಿಂದ ಬಿಡದಿ ಖಾಲಿ ಹೋಗ್ತೀರಾ ಅಂತ. ಬಟ್ ಏನು ಮಾಡೋಣ, ರೆಗ್ಯುಲರ್ ಲೋಡ್ಗೆ ಬಿಟ್ಕೊಡೋಕ್ಕಾಗಲ್ಲ. ಒಂದೊಂದು ಟೈಮ್ ಅವ್ರು ಇಲ್ಲೇ ಏರ್ಪೋರ್ಟಿಂದನೇ ನನಗೆ ಬೇರೆ ಕಡೆ ಕೊಡ್ತಾರೆ. ಸೊ ಆ ಟೈಮ್ ನಾನು ಅಡ್ಜಸ್ಟ್ ಮಾಡ್ಕೊತೀನಲ್ವಾ, ಅದೇ ಥರ ಈ ಟೈಮು ಅಡ್ಜಸ್ಟ್ ಮಾಡ್ಕೊಬೇಕು. ಓಹೋ ಹೋ, ಇದಿಲ್ಲೇ ಇನ್ನು ಹಾರ್ಲಿಕ್ಸ್ ಬಾಕ್ಸು ಬೇರೆ ಕಂಪ್ನಿದು ಬಾಡಿಗೆ ಹೋಗಿದ್ದೆ, ಮಿಕ್ಕೋಯ್ತು ಅಂತ ತೊಗೊಂಬಂದೆ, ರಿಟರ್ನ್ ಕೊಡಬೇಕು. ಸದ್ಯಕ್ಕೆ ಈ ಬಾಕ್ಸ್ ಇಲ್ಲೇ ಇರ್ತದೆ, ಯಾಕಂದರೆ ಈ ಬಾಕ್ಸು ಕಲೆಕ್ಟ್ ಯಾರಿಗೂ ಕೊಡಬೇಕು. ಈ ಬಾಕ್ಸ್ ಇಲ್ಲೇನಕ್ಕೆ ಬಂತು, ಏನು ಬಾಕ್ಸ್ ಇದು, ಏನು ಎತ್ತ ಅಂತ ತಿಳ್ಕೊಬೇಕಾದ್ರೆ ಇದರಿಂದ ಹಿಂದಿನ ವೀಡಿಯೋ ಒಂದದೆ, ಹೋಗಿ ನೋಡ್ಕೊಂಬಂದ್ಬಿಡ್ರಿ. ಬಟ್ ಈ ವಿಡಿಯೋ ಇನ್ನೂ ನಾನು ರೆಕಾರ್ಡ್ ಮಾಡೋ ಟೈಮ್ಗೆ ಆ ವಿಡಿಯೋ ಏನೂ ಎಡಿಟ್ ಮಾಡಿಲ್ಲ. ಒಂದು forty percent fifty percent edit ಮಾಡಿದ್ದೀನಿ. ಸ್ವಲ್ಪ ಹೇಳ್ದನಲ್ಲ ಹೊಸ ಗುಡ್ ನ್ಯೂಸ್ ಅದೇ ಅಂತ, ಆ ಗುಡ್ ನ್ಯೂಸ್ ರಿಲೇಟೆಡ್ ಕೆಲಸಗಳಲ್ಲಿ ಬ್ಯುಸಿ ಆಗೋದೆ, ಅದಕ್ಕೋಸ್ಕರ ವಿಡಿಯೋ ಎಡಿಟ್ ಮಾಡೋದು ಲೇಟ್ ಆಯಿತು. ಬಟ್ ಎನಿ how ನೀವು ಈ ವಿಡಿಯೋ ನೋಡ್ತಾ ಇದ್ದೀರ ಅಂದರೆ ಆಲ್ಮೋಸ್ಟ್ ಎಡಿಟ್ ಆಗೋಗಿರ್ತದೆ, ಅಪ್ಲೋಡು ಆಗೋಗಿರ್ತದೆ. ಈಗ ನಾನು ನಮ್ಮೂರಾಗಿದ್ದೀನಿ. ಬೆಳಗ್ಗೆ ಬೇಗ ಎದ್ದೆ, ಏನೊಂದು ನಾರ್ಮಲಾಗಿ ಒಂದು ವಾರದಿಂದ ನಾನು ಆರ್ ಎಸ್ ಎಸ್ಗೆ ಹೋಗ್ತಾ ಇದ್ದೀನಿ. ಅಂದರೆ ಫಸ್ಟಿಂದ ನಾವು ಆರ್ ಎಸ್ ಎಸ್ ಅವರೇ, ಬಟ್ ಒಂದು ಒಂದು ಒಂದೂವರೆ ಒಂದೂವರೆ ವರ್ಷದಿಂದ ಸದ್ಯಕ್ಕೆ ಶಾಖೆ ನಡೆಸೋದು ಸ್ಟಾಪ್ ಆಗಿತ್ತು ಏನೋ ಪ್ರಾಬ್ಲಮ್ಸಿಂದ ನಮ್ಮೂರಾಗ. ತಿರ್ಗಿ ರೀಸ್ಟಾರ್ಟ್ ಮಾಡಿದ್ದಾರೆ. ಒಂದು ವಾರದಿಂದ ಹೋಗ್ತಾ ಇದ್ದೀನಿ. ಮಾರ್ನಿಂಗ್ ಸಿಕ್ಸಿಂದ ಸಿಕ್ಸ್ ತರ್ಟಿ ಇರ್ತದೆ ಶಾಖೆ. ಅದು ಮುಗಿಸ್ಕೊಂಡು ಬಂದು ಮನೆಗೆ ಬಂದು ನಮ್ಮ ಅಮ್ಮಗೆ ಬಾಯ್ ಹೇಳಿದ್ದು, ಈ ಬಾಕ್ಸ್ ಎತ್ ಬಾಕ್ಸ್ ಹೆಂಗೋ ಗಾಡೀಲಿತ್ತು, ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊರಟಿದ್ದು. ಏನಂತೀರಾ, ಹಾಂ ಜಾಸ್ತಿ ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್ರು, ಬ್ರೋ ಜಿಮ್ ವೀಡಿಯೋಗಳೇನು ಸ್ಟೋರಿಗಳೇ ಆಗ್ತಾ ಇಲ್ಲ ಅಂತ. ಸದ್ಯಕ್ಕೆ ಜಿಮ್ಗೆ ಹೋಗ್ತಿಲ್ಲ. ಈ ಬಾಡಿಗೆಗಳು ನೈಟ್ ಹೊತ್ತು ಬರೋದು ಲೇಟ್ ಆಗ್ತದೆ ನೋಡಿ, ಒಂದೊಂದು ಟೈಮ್ ಹನ್ನೆರಡು ಒಂದು ಗಂಟೆ ಆಗುತ್ತದೆ. ಜಿಮ್ಗೆ ಏನಿದ್ರು ಒಂದು ಐದುವರೆಗೆ ಎದ್ದೊಳ್ಳೇಬೇಕು. ಸೊ ಅದು ಎದ್ದೊಳಕ್ಕೆ ಆಗ್ತಾ ಇಲ್ಲ. ಪ್ಲಸ್ ಲಾಂಗ್ ಹೋಗಿ ಬಂದಾಗ ಎರಡು ಮೂರು ದಿನ ಸ್ಕಿಪ್ ಆಗೋಗ್ತದೆ. ನಾವೊಂದು ಪ್ರಾಪರಾಗಿ ಡಯಟ್ ಸೆಟ್ ಮಾಡಿರ್ತೀವಿ, ಪ್ರಾಪರಾಗಿ ಏನಂತೀರ ಇದು ಎಕ್ಸಸೈಸ್ ಸೆಟ್ ಮಾಡಿರ್ತೀವಿ. ಒಂದೊಂದು ವಾರದಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ದಿನ ಬರ್ಲಿಲ್ಲ ಅಂದರೆ ಅದು ಸೆಟ್ ಆಗಲ್ಲ. ಪ್ಲಸ್ ನನಗೂ ಹೇಳೋಕ್ಕಾಗಲ್ಲ ಯಾವ ಕಡೆ ಎಲ್ಲಿ ಹೋಗ್ತೀನಿ ಬಾಡಿಗೆ. ಅದಕ್ಕೋಸ್ಕರ ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡ್ಕೊಳ್ಳೋದು. ಒಂದು ಹೇಳಿದ್ನಲ್ಲ, ಪ್ರಾಪರಾಗಿ ಸೆಟ್ ಆದಮೇಲೆ ನೋಡಮ್ಮ ಅಂತ ಪ್ಲ್ಯಾನು. ಈಗ ಬನ್ನಿ, ಫಸ್ಟು ಈ ಬಾಕ್ಸ್ ಕೊಡೋ ಜಾಗ ಎಲ್ಲಂದರೆ, ಓಹೋ ದುರಾಂಕಾರ ನೋಡ್ರಿ ಹೆಂಗೆ ಹೇಳ್ದ ಮುಂದೆನೆ. ಆರನ್ ಆಗ್ತಾ ಇದ್ದೀನಿ, ಬರ್ತಾನೆ ಅವನ. ಮತ್ತೆ ಇನ್ನೊಂದು, ನಾನು ಒಂದು ಎರಡು ಮೂರು ವೀಡಿಯೋ ಹಿಂದೆ ಏನಂತೀರಾ, ಹಾಂ ಎರಡು ವೀಡಿಯೋ ಹಿಂದೆ ಒಂದು ಆಕ್ಸಿಡೆಂಟ್ ವೀಡಿಯೋ ಹಾಕಿದ್ದೆ. ಎಲ್ಲಿ ಹತ್ತತ್ರ ಅಲ್ಲಿ ಹುಬ್ಳಿ ಹತ್ರ ಒಂದು ಆಕ್ಸಿಡೆಂಟ್ ಆಗೋಗಿತ್ತು. ಪಾಪ ಡ್ರೈವರ್ ನೆತ್ತಿ ಆಂಬುಲೆನ್ಸ್ಗೆ ಹಾಕಿ ಬಂದ್ವಿ. ಒಂದು ಫಿಫ್ಟಿ ಕೆ ಸಿಕ್ಸ್ಟಿ ಕೆನೋ ಓಡೋದು. ಬಟ್ ಆದರೆ ಅದ್ರಲ್ಲಿ ಕಮೆಂಟು, ನೀವು ಅವ್ರನ್ನ ಕಾಪಾಡಿದ್ರಲ್ಲ, ನೀವು ಮೊಬೈಲ್ ಇಟ್ಕೊಂಡು ಹೋಗ್ತಾ ಇದ್ರೆ ನಿಮಗೂ ಹಂಗಾದ್ರೆ ನಿಮ್ಗೆ ಯಾರು ಕಾಪಾಡ್ತಾರೆ ಅಂತ ಒಬ್ರು, ನೀವು ಮೊಬೈಲ್ ಇಟ್ಕೊಂಡು ಹೋಗೋದು ತಪ್ಪು, ಫಸ್ಟ್ ಅದನ್ನ ಕಲಿ ಅಂತ ಒಬ್ನು ಏನು ಹೇಳ್ತಾ ಇದ್ರು. ಇರಲಿ ಅವ್ರ ಕಮೆಂಟ್ಸು ಅವ್ರದ್ದಿರಲಿ. ಬಟ್ ನಾನು ಅವ್ರಿಗೆಲ್ಲ ಏನು ಹೇಳ್ತೀನಿ ಅಂದರೆ, ನಾನು ಈ ಥರ ನಾನು ಹೆಚ್ಚು ಕಮ್ಮಿ ಒಂದು ಮೂರ್ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀನಿ. ಬಟ್ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು ಎರಡು ವರ್ಷದಿಂದ. ಒಂದು ಸಮ್ವಾಟ್ ನನಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಬಂದಿರ್ತದೆ, ಒಂಥರ ಪ್ರೊಫೆಷ್ನಲ್ ಥರ ನಾನು ಮಾಡ್ತೀನಿ. ನನಗೆ ಗೊತ್ತು ಯಾವ ಟೈಮ್ ಸ್ಟೇರಿಂಗ್ ಇಟ್ಕೊಬೇಕು, ಯಾವ ಟೈಮ್ ಗೇರ್ ಹಾಕಬೇಕು, ಎಲ್ಲಿ ಹೆಂಗೆ ಹೋಗಬೇಕು. ನೀವು ನನ್ನ ವೀಡಿಯೋಸ್ ನೈಂಟಿ ಪರ್ಸೆಂಟ್ ನೋಡಿ, ನಾನು ಸೀಟ್ ಬೆಲ್ಟ್ ಕಂಪಲ್ಸರಿ ಹಾಕಿರ್ತೀನಿ. ಇವಾಗ ಹಾಕಿಲ್ಲ, ಯಾಕಂದ್ರೆ ನಾನು ನಮ್ಮೂರು ಸರ್ಕಲಲ್ಲಿದ್ದೀನಿ. ನಮ್ಮೂರಲ್ಲಿ ನಾನು ಮ್ಯಾಕ್ಸ್ ಟು ಮ್ಯಾಕ್ಸ್ ನೋಡಿ ತರ್ಟಿನೂ ದಾಟಲ್ಲ. ತರ್ಟಿಯಲ್ಲಿ ನೀವು ಸೀಟ್ ಬೆಲ್ಟ್ ಅವಶ್ಯಕತೆ ಇರಲ್ಲ. ನೀವು ಒಂದು ಫಿಫ್ಟಿ ಸಿಕ್ಸ್ಟಿ ಮೇಲೆ ಹೋದರೆ ಕಂಪಲ್ಸರಿ ಸೀಟ್ ಬೆಲ್ಟ್ ಇರಬೇಕು. ಪ್ಲಸ್ ನಮ್ಮೂರು ರೋಡ್ ನೋಡ್ರಿ ಇಷ್ಟು ಖಾಲಿ ಇರ್ತದೆ, ಯಾರು ಬರಲ್ಲ. ನಾನು ಒಂದು ಸರ್ಟೆನ್ ಟ್ರಾಫಿಕ್ ಸ್ಟಾರ್ಟ್ ಆಗಿದ ತಕ್ಷಣ ಸೀಟ್ ಬೆಲ್ಟ್ ಹಾಕ್ಕೊಂಡ್ರೆ ಡೆಸ್ಟಿನೇಷನ್ ರೀಚ್ ಆಗೋರು ಸೀಟ್ ಬೆಲ್ಟ್ ಬಿಚ್ಚಲ್ಲ. ನನ್ನ ಸೇಫ್ಟಿ ನನಗೆ ಗೊತ್ತದೆ, ತಲೆ ಕೆಡ್ಸ್ಕೊಂಬೇಡ್ರಿ. ಸುಮ್ಮನೆ ಕಮೆಂಟ್ ಮಾಡಬೇಕು ಅಂತ ಮಾಡೋಕ್ಕೋಗ್ಬೇಡ್ರಿ, ಅರ್ಥ ಮಾಡ್ಕೊಳ್ರಿ ಅಷ್ಟೇ. ಈ ಸದ್ಯಕ್ಕೆ ನಮ್ಮ ನಾಗಾರ್ಜುನ್ ಅಂತ ಒಬ್ಬ ಫ್ರೆಂಡ್ ಮೀಟ್ ಆಗಬೇಕು, ಅವ್ನು ಮಾತಾಡಿಸಿ ಬಾಕ್ಸ್ ಕೊಡಬೇಕು. ಪ್ಲಸ್ ಸ್ವಲ್ಪ ಕ್ಯಾಶ್ ಇದೆ, ಲಾಸ್ಟ್ ಬಾಡಿಗೆ ಹೋಗಿದ್ನಲ್ಲ ಅದು ಸ್ವಲ್ಪ ಕ್ಯಾಶ್ ಇದೆ, ಕ್ಯಾಶು ಕೊಡಬೇಕು. ಮತ್ತು ಅವ್ನು ಮಾತಾಡ್ಸಂಬರ್ರಿ, ಡೈರೆಕ್ಟ್ ಅಲ್ಲಿ ಹೋಗ್ಬಿಡೋಣ. ಯಾಕಂದ್ರೆ ಇನ್ನೂ ಎಲ್ಲಿಂದ ದಾವಣಗೆರೆಗೆ ಬೇರೆ ಹೋಗ್ಬೇಕು ನಾವು ಇನ್ನು ದಾವಣಗೆರೆ. ಬಟ್ ನಾನು ಬೆಣ್ಣೆ ದೋಸೆ ತಿನ್ನಲ್ಲಪ್ಪ ದಾವಣಗೆರೆ, ಬೇಜಾರು ಮಾಡ್ಕೊಂಬ್ರಿ ಯಾರನ್ನ ದಾವಣಗೆರೆ ನೋಡ್ತಾ ಇದ್ರೆ. ಬೆಣ್ಣೆ ದೋಸೆ ನಾನು ತಿನ್ನಲ್ಲಪ್ಪ. ಲಾಸ್ಟ್ ಟೈಮು ಯಾವುದೋ ಹೋಟ್ಲಲ್ಲಿ ತಿನ್ಬಿಟ್ಟೆ, ಎರಡು ಬೆಣ್ಣೆ ದೋಸೆ, ಅದ್ರ ಮೇಲೆ ಹಿಂಗೆ ಗುಡ್ಡೆ ಬೆಟ್ಟ ಇಟ್ಕೊಟ್ಟಂಗೆ ಇಟ್ಕೊಟ್ಟ ಬೆಣ್ಣೆ. ಅಯ್ಯೋ ಲೂಸ್ ಮೋಷನ್ಸ್ ಗುರು, ಸಿಗೋ ಸಿಗೋ ಪೆಟ್ರೋಲ್ ಬಂಕಲ್ಲೆಲ್ಲ ಹೋಗಿದ್ದೀನಿ ನಾನು. ಎಷ್ಟು ಬಾಧೆ ಆಗ್ಬಿಟ್ಟಿತ್ತು ನನಗೆ ಗೊತ್ತದೆ. ಬಟ್ ಸದ್ಯಕ್ಕೆ ಬರ್ರಿ Yeshwanthpur A P M C yard ಹತ್ರ ಸಿಗಮ್ಮ. ಇನ್ನೊಂದು ಹೆಬ್ಬಾಳಕ್ಕೆ ಬಂದೆ, ಏನಂತೀರ, ಒಂದು ಕಾಮಿಡಿ ಹೇಳೋಣ ಅನಿಸ್ತು ನಿಮ್ಗೆ, ಅದಕ್ಕೆ ಸ್ಟಾರ್ಟ್ ಮಾಡಿದೆ. ಕಾಮಿಡಿ ಏನಪ್ಪ ಅಂದರೆ ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಿ ನೋಡಮ್ಮ. ರಾವಣ ಗೊತ್ತಲ್ವಾ? ರಾವಣ ರಾವಣ ಯಾವ ಕಾರಲ್ಲಿ ಓಡಾಡ್ತಾ ಇದ್ದ? ಗೆಸ್ ಮಾಡಿ. ನಿಮ್ಗೊಂದು ಟೆನ್ ಸೆಕೆಂಡ್ಸ್ ಟೈಮ್ ಕೊಡ್ತೀನಿ, ಗೆಸ್ ಮಾಡಿ ಕಮೆಂಟ್ ಮಾಡಿ ನೋಡಮ್ಮ.
ಯೋಚನೆ ಮಾಡಿದ್ರಾ? ಬಟ್ ಯಾರನ್ನ ಕರೆಕ್ಟ್ ಗೆಸ್ ಮಾಡಿದ್ರೆ ಓಕೆ. ಕರೆಕ್ಟ್ ಆನ್ಸರ್ is ಥೋ ಥೋ ಬ್ಯಾಡ್ರ ಇರೋ, ಏಯ್ ಆ ಕಾರೇ ಹೊಲ್ಟೋಯ್ತು ಗುರು. ಥೋ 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 ಒಳ್ಳೆ ಕಂಟೆಂಟ್ ಮಿಸ್ ಆಗೋಯ್ತಿರೋ ಅಲೇ. ಸದರಮೇ ಮಹೇಶ್ ಬಾಬು ಹೊಡ್ದಂಗೆ ಓಡ್ಬೇಕೀಗ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಹೊಡೆದಾಗ್ದೆ ಕಾರ್ ಹತ್ರಕ. ಆ ಬ್ಯಾಕ್ ಟು ಟಾಪಿಕ್. ಆ ಕಾರ್ ಯಾವ್ದಂದ್ರೆ ಇದೆ I twenty. ರಾವಣಂಕ ಹತ್ತು ತಲೆ, ಇಪ್ಪತ್ತು ಕಣ್ಣುಗಳು. ಸೊ I twenty. ನಂಗೊತ್ತು ನಿಮ್ಗೆ ನಗು ಬರ್ತಾ ಇಲ್ಲ ಅಂತ, ಬಟ್ ಯಾಕೋ ಹೇಳ್ಬೇಕು ಅನಿಸ್ತು ಹೇಳ್ದೆ. ಬರ್ರಿ ಆಮೇಲೆ ಸಿಗವ. ಸದ್ಯಕ್ಕೆ ಗಾಡಿಯಲ್ಲಿ ಏರ್ ಹೊಡಿತಾವ್ರೆ. ಏನಕ್ಕಪ್ಪ ಅಂದರೆ ಇದು ಫರ್ನಿಚರ್ ಎಲ್ಲ ಗಲೀಜು ಗಲೀಜು ಆಗ್ಬಿಡುತ್ತೆ ಅಂದ್ಬಿಟ್ಟು ಏನೋ ಮಾಡ್ಕೊಂತವ್ರೆ. ನಮ್ಗೇನು, ನಮ್ಮ ಗಾಡಿ ಸ್ವಲ್ಪ ಕ್ಲೀನ್ ಆಗ್ತದೆ ಅಷ್ಟೇ. ಲೊಕೇಶನ್ ರೀಚ್ ಆದ್ ನೋಡಿ ಹೇಳೋದು ಮರ್ತೋದ್ನೆ. ನಮ್ಮ ನಾಗಾರ್ಜುನ್ ಮೀಟ್ ಆದೆ, ಒಂದು ಸ್ವಲ್ಪ ಕ್ಯಾಶ್ ಕೊಡಬೇಕಿತ್ತು, ಕಲೆಕ್ಟ್ ಮಾಡಿ ಕೊಟ್ಬಿಟ್ಟು ಬಂದ್ಬಿಟ್ಟೆ. ಅವ್ನು ತೋರ್ಸೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇತ್ತು. ಎಂಟು ಗಂಟೆ ಇದ್ದಿದ್ದು ಒಂಬತ್ತು ಗಂಟೆ ಆಗತ್ತೆ ಬರೋದು. ಸದ್ಯಕ್ಕೆ ಲೋಡ್ ಕಂಪ್ಲೀಟ್ ಆಯ್ತು ನೋಡ್ರಿ ಹೆಂಗದೆ ಎಲ್ಲ ಸೋಫಾ ಐಟಮ್ಗಳು. ದಾರ ಗಿರ ಕಟ್ತವ್ರೆ, ಆಮೇಲೆ ಸಿಗೋಣ. ಇದಕ್ಕ ನೈಸ್ ರೋಡು ಎಕ್ಸಿಟ್ ಆಗ್ತಾ ಇರೋದು ನೋಡ್ಬೋದು. ಪಿಕಪ್ ಪಿಕಪ್ ಹೋಗ್ತಾ ಇದ್ವಿ, ಹತ್ಕೊಂಡು ಹೋಗ್ತಾ ಇದ್ವಿ. ಆಗ್ಲೇ ಲೋಡ್ ಮಾಡ್ಕೊಂಡು ಹೊರಟ್ವಿ, ಸ್ವಲ್ಪ ಲೇಟ್ ಆಗ್ಬಿಟ್ಟದಂತೆ. ಏನು ಮಾಡೋ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಈಗ ಡೈರೆಕ್ಟ್ ದಾವಣಗೆರೆನೆ, ಏನಾರ ಊಟದ ಬ್ರೇಕ್ ಹಾಕೋದು, ಇಲ್ಲಾಂದ್ರೆ ಓದ್ತಾ ಇರೋದು. ಫೋರ್ ಅವರ್ಸ್, ನಾಲ್ಕೂವರೆ ಅವರ್ ತೋರಿಸ್ತಾರೆ, ನೋಡೋಣ ಎಷ್ಟು ಬೇಗ ಆಗ್ತದೋ. ಹತ್ತು ಗಂಟೆಗೆ ಬಿಟ್ಟಿದ್ದು, ಈಗ ಹೆಚ್ಚು ಕಮ್ಮಿ ಹತ್ತುವರೆ ಆಗೋಗದೆ. ಮೂರು ಮೂರುವರೆ ಅನ್ಕೊಳ್ಳಿ ರೀಚ್ ಆಗೋದು. ಇನ್ನೂ ಟಿಫನ್ ಮಾಡಿಲ್ಲ, ನೋಡೋಣ ಅಲ್ಲೆಲ್ಲ ಗ್ಯಾಪ್ ಸಿಕ್ಕಿದ್ರೆ ಟಿಫನ್ ಮಾಡ್ಕೊಂಬಿಡೋದು. ಸದ್ಯಕ್ಕ ನೆಲಮಂಗ್ಲ ಟೋಲ್ ನೆಲಮಂಗ್ಲ ಟೋಲ್ ದಾಟಿ ಸ್ವಲ್ಪ ಮುಂದೆ ಬಂದಿದ್ದೀವಿ. ಇಲ್ಲ ಟಿಫನ್ ಹಾಕಿದ್ದೀವಿ. ಈಗ ಡೀಸೆಲ್ ಒಂದು ಪಾಯಿಂಟ್ಗೆ ಬಂದಿದೆ, ಸೊ ಡೀಸೆಲ್ ಇನ್ನೂ ಹಾಕ್ಸ್ಬೇಕು. ಟಿಫನ್ ಮಾಡೋಣ ಅಂತ ಬಂದಿದ್ವಿ. ಬರೀ ಟಿಫನ್ ಗಿಫನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸಿಗೋಣ. ಹಾಂ, ಒಳ್ಳೆ ಟಿಫನ್, ರೈಸು, ನಾಲ್ಕು ಬೋಂಡ. ಇಲ್ಲಿ ನಮ್ಮ ಗಾಡಿ ಪಕ್ಕ ತರ್ಟಿ ಟು ಫೀಟ್ ಅನ್ಸುತ್ತೆ ಇದು ಭಾರತ್ ಬೆಂಜು. ಮಸ್ತಾಗೈತೆ ನೋಡಕ್ಕ. ಇವೆಲ್ಲ brake cylinder, air air store ಆಗೋ ಸಿಲಿಂಡರ್ ಇವೆಲ್ಲ. ಇವೆಲ್ಲ ಡೀಸೆಲ್ ಫಿಲ್ಟ್ರು ನೋಡಿ, ಇಲ್ಲೆಲ್ಲ ಡೀಸೆಲ್ ಅದೇ ನೋಡಿ ಹೆಂಗಿರುತ್ತೆ ಚಾರ್ಸಿ. ಮತ್ತೆ ಇದು ಇಂಜಿನ್ನು. ಏನು ಕ್ಯಾಮ್ರಾ ಧೂಳು. ಹಾಂ, ಇವಾಗ ಚೆನ್ನಾಗಿ ಕಾಣುತ್ತೆ ನೋಡ್ರಿ, ಮಸ್ತ್ ಆಗದೆ ಇಂಜಿನು. <laughs> ಇದು ಕೂಲೆಂಟ್ ರೆಡ್ಡು ಮಸ್ತ್. ಟೈರ್ ನೋಡ್ರಿ ಹೆಂಗವೆ. ಯಾವ ಇದು? M R F.
ಸಸ್ಪೆನ್ಷನ್ ನೋಡ್ರಿ, ಲೀಫ್ ಸ್ಪ್ರಿಂಗ್ಗಳು ಸರಿಗವ. ಇವು ಎಕ್ಸ್ಟ್ರಾ ಏನಕ್ಕ ಕೊಟ್ಟವ್ರೆ, ಏನಕ್ಕ ಆತದೆ, ಪಕ್ಕಾ ಮಸ್ತಾಗಿರ್ತವೆ. ನಮ್ಮದು ಚಿ ನಮ್ಮ ಟೈರ್ ಈ ಟೈರ್ ನೋಡಿ ಡಿಫ್ರೆನ್ಸ್ ಹೆಂಗದೆ ಇಷ್ಟು. ಬಟ್ ಆದ್ರೂ ಮಸ್ತಾಗಿರ್ತದೆ. ಈ ಗಾಡಿಗಳೆಲ್ಲ ನಾವು ತಗೊಂತೀವಲ್ಲ ಗೊತ್ತಿಲ್ಲ, ಬಟ್ ಆದ್ರೂ ಒಂದಿನ ತಗೊಳ್ಳೋಣ. ಯಾಕೆ ಕಾಸಿದ್ರೆ ಏನು ಬೇಕಾ ತಗೊಂಬೋದು. ನೋಡ್ರಿ ಹಂಗ ದೊಡ್ಡದಾಗಿ ನಮ್ಮ ಗಾಡಿ ನೋಡ್ರಿ ಹೆಂಗ ಚಿಕ್ಕದಾಗಿ ಡಿಫ್ರೆನ್ಸ್ ನೋಡ್ರಿ, ಮಸ್ತಾಗದ. ಬರ್ರಿ ಈಗ ಊಟ. ಇವರೇ ಸ್ಟಾಕೆ ಕೊಡ್ತಾರೆ ಹಿಂಗೆ. ನಾನು ಇದರ ಹಾಕ್ಸ್ಬೇಕಪ್ಪ ಮಣ್ಣು ಏನಕ ಆತದ. ನಮ್ದಕ್ಕೆ ಏನಿಲ್ಲ, ಖಾಲಿ ಇದೆ ನೋಡ್ರಿ, ಹಾಕ್ಸೋಣ. ಸೊ ಬರ್ರಿ ಊಟ ಗೀಟ ಆಯ್ತಾ, ಸಿಗೋಣ ಮುಂದೆ ಎಲ್ಲನ. ಹ್ಞೂ ಸದ್ಯಕ್ಕೆ ತುಮಕೂರು ಹೆಚ್ಚು ಕಮ್ಮಿ ರೀಚ್ ಆಗಿದ್ದೇವೆ. ಡೀಸೆಲ್ ಹಾಕ್ಸಿದೆ ಫುಲ್ ಟ್ಯಾಂಕು ಮೂರು ಸಾವಿರದ ಎಂಟುನೂರು ರೂಪಾಯಿ ಏನೋ ಆಯಿತು. ಸೊ ಝೀರೋ ಮಾಡಿದ್ದೀನಿ, ಆಲ್ರೆಡಿ ಇಪ್ಪತ್ತು ಕಿಲೋಮೀಟ್ರ್ ಹೋಗ್ಬಿಟ್ಟದೆ. ನೋಡೋಣ, ಮೈಲೇಜ್ ಚೆಕ್ ಮಾಡಿ ಜಾಸ್ತಿ ದಿನ ಆಯಿತು, ಮೈಲೇಜ್ ಚೆಕ್ ಮಾಡಿ ಜಾಸ್ತಿ ದಿನ ಆಯಿತು. ಸೊ ಈ ಟ್ರಿಪ್ಪಲ್ಲಿ ಚೆಕ್ ಮಾಡೋಣ. ಮ್ಯಾಕ್ಸ್ ಟು ಮ್ಯಾಕ್ಸ್ ಐನೂರ ಐವತ್ತು ಅಂದ್ಕೊಂಡಿದ್ದೀನಿ, ಅದ್ರ ಮೇಲೆ ಬಂದರೆ ಖುಷಿನೇ, ಇಲ್ಲ ಅಂದರೆ ಖುಷಿನೇ. ಹೆಂಗೋ ಬಾಡಿಗೆ ಪ್ಲಸ್ ಪ್ಲ್ಯಾನ್ ಇರೋದೇನಪ್ಪ ಅಂದರೆ, ನಾನು ಇದು ಈ ಟ್ರಿಪ್ಪಲ್ಲಿ ಎರಡು ವ್ಲಾಗ್ ಮಾಡೋಕ್ಕೆ ಹೋಗಲ್ಲ. ಈಗ ಹೋಗ್ತಿದ್ದೀನಾ, ಒಂದು max to max three o'clock ಇಲ್ಲ ಫೋರ್ ಓ ಕ್ಲಾಕ್ ರೀಚ್ ಆಗ್ತದೆ. ಅಲ್ಲೊಂದು ಹಾಫ್ ಆನ್ ಅವರ್ ಕೆಲಸ ಇದೆ, ಒಂದು half an hour one hour ಕೆಲಸ ಇವತ್ತು ಅನ್ಲೋಡ್ ಮಾಡಿ ಬಿಲ್ಲಿಂಗ್ ಗಿಲ್ಲಿಂಗ್ ಎಲ್ಲ ಕಲೆಕ್ಟ್ ಮಾಡೋಕೆ. ಅದಾದಮೇಲೆ ರಿಟರ್ನು ಬಂದ್ಬಿಡೋದು. ಏನಂತೀರಾ, ರಿಟರ್ನ್ ಇದ್ದರೆ ಅವನು ಲೋಕಲ್ ಬಾಡಿಗೆ ಹಾಕೊಂಡ್ ಬರ್ಬೋದು. ಬಟ್ ಒಂದೊಂದು ಲೋಕಲ್ ಇಲ್ಲಿ ನಮ್ಮ ಮನೆ ಹತ್ರ ಬಾಡಿಗೆ ಹೋಗ್ಬಿಡ್ತಾರೆ. ಪ್ಲಸ್ ನಮ್ಮ ಕಂಟೈನರು ಟ್ರಾನ್ಸ್ಪೋರ್ಟ್ ಹತ್ರ ಹಾಕೋ, ವೆಯ್ಟ್ ಮಾಡು ಮೂರು ಮೂರು ದಿನ ಎಲ್ಲ ಆಗಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಇನ್ನೊಂದು ದಿನ ನಾನು ಹೋಗ್ಬಿಡ್ತೀನಿ ಹೋಗ್ಬಿಡ್ತೀನಿ. Thank you thank you. ಮತ್ತು ಇನ್ನೊಂದು ಎಲ್ಲ ಏನಂತೀರ, ಅದೇನು ಗುಡ್ ನ್ಯೂಸು ಗುಡ್ ನ್ಯೂಸು ಅಂತ ಕೇಳ್ತಾ ಇದ್ದೀರ. ಮ್ಯಾಕ್ಸ್ ಟು ಮ್ಯಾಕ್ಸ್ ಇದು ಇದಾದಮೇಲೆ ಇನ್ನೊಂದು ನೆಕ್ಸ್ಟ್ ವಿಡಿಯೋ ಅದೇ ಇರ್ತದೆ ಅನಿಸುತ್ತೆ. ಹ್ಞೂ ಆಲ್ಮೋಸ್ಟ್ ನೆಕ್ಸ್ಟ್ ವಿಡಿಯೋ ಅದೇ. ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ವಿಡಿಯೋ ಗುಡ್ ನ್ಯೂಸೇ ಇರ್ತದೆ. ಅದು ನಿಮಗೆ ಗುಡ್ ನ್ಯೂಸು ನಮಗೆ ಗುಡ್ ನ್ಯೂಸು ಅಂತ ನಿಮ್ಗೆ ನಾನು ಹಾಕಿದಾಗೆ ಗೊತ್ತಾಗೋದು. ಬಟ್ ಆ ಇದ್ರಲ್ಲಿ ನಿಮ್ಮ ಹೆಲ್ಪ್ ಜಾಸ್ತಿ ಬೇಕಾಗತ್ತೆ ನಂಗೆ, ಅದಂತೂ ಪಕ್ಕ ಹೇಳ್ತೀನಿ. ಇನ್ನೊಬ್ರು ಸಬ್ಸ್ಕ್ರೈಬರ್ ಬೇರೆ ಸಿಕ್ಕಿದ್ದಾರೆ, ವಿಡಿಯೋ ಹಿಡ್ಕೊಂತ ಅವ್ರೆ. ಚಿತ್ರದುರ್ಗದವ್ರಂತೆ, ಚಿತ್ರದುರ್ಗಕ್ಕೆ ಹೋಗ್ತಾವ್ರೇನೋ ಅಂತ ಏನೋ ಹೇಳಿದ್ರು ಪಾಪ. ಬಟ್ ಆದರೂ ಖುಷಿ ಆಗ್ತದೆ.
ಸ್ವಲ್ಪ ವೀಡಿಯೋ ಹಿಡ್ಬಿಡ್ಲಿ ರೀ ಪಾಪ. ಅವ್ರು ಹಾಯ್ ಹೇಳ್ಸ್ಬಿಡಮ್ರಿ ಕ್ಯಾಮ್ರಾಗೆ. ಬ್ರೋ ಹಾಯ್ ಹೇಳಿ, ಖುಷಿ ಆಗೋದ್ರು ಹೋಗ ಅವ್ರು ಒಟ್ನಾಗ. ಏನಂತೀರಾ ಪಾಪ? ಇದ್ರ ಹತ್ರ ಚಿತ್ರದುರ್ಗದ ಹತ್ರ ಇಬ್ರು ಕಾಯ್ತಾ ಇದ್ರು, ಅವ್ರು ಮಿಸ್ ಆಗೋದ್ರು ಪಾಪ. ಕೈ ಆಡ್ಸಿದ್ರು, ಬಟ್ ಕಸ್ಟಮರ್ಸ್ ಇದ್ರಲ್ಲ, ಲೇಟ್ ಆಗೋದು ಅಷ್ಟೇ. ಸದ್ಯಕ್ಕೆ ಚಿತ್ರದುರ್ಗಕ್ಕಿಂತ ಹಿಂದೆ ಸಿಗೋ ಟೋಲ್ ಹತ್ರ ಇದೀವಿ. ಒಳ್ಳೆ ಒಳ್ಳೆ ನಿದ್ದೆ ಎಳಿತದ ಗುರು. ಮಳೆ ಬೀಳೋ ಥರ ಅದೇ, ಬಟ್ ಮಳೆ ಬೀಳೋ ಥರ ಇತ್ತಲ್ಲ, ಗ್ಲಾಸ್ ಎಲ್ಲ ಮೇಲೆ ಹಾಕೊಂಡು ಎ ಸಿ ಹಾಕೊಂಡು ಬಂದೆ. ಒಳ್ಳೆ ನಿದ್ದೆ ತಣ್ಣಗ. ಈಗ ಇವಾಗ ಎ ಸಿ ಇಳಿಸ್ಬಿಡ್ತೀನಪ್ಪ, ಆಗಲ್ಲ. ಈಗ ಈ ಕಾರ್ದ ಒಂದು ಸ್ಟೋರಿ ಆಯಿತು. ಏನಪ್ಪ ಅಂದರೆ ನಾಯಿ ಅಡ್ಡ ಬಂದಂತೆ, ಎರಡು ಹೊಡೆದವನೆ, ರೇಡಿಯೇಟ್ರ್ ಕಿತ್ಕೊಂಡು ಹೋಗ್ಬಿಡದೆ, ನಾಯಿ ಎದ್ದು ಹೊಲ್ಟೋಯ್ತಂತೆ. ಅದನ್ನು ಇವಾಗ ಇಲ್ಲಿಂದ ಹೊಸಪೇಟೆಗೆ ಎಳ್ಕೊಂಡು ಹೋಗ್ತಾವ ಪಾಪ. ಇನ್ನು ಹಿಂಗೆ ಆಗ್ಬಿಟ್ಟದಣ್ಣ, ಇಂಜಿನ್ ಸೀಸ್ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಟೋ ಮಾಡ್ಕೊಂಡು ಹೋಗ್ತಾವ್ರೆ. ಏನೋ ಮಾಡಲಿ, ಬಟ್ ನಮ್ಗೇನು. ನಮ್ಮ ಗಾಡಿ ಇಲ್ಲಿ ನಿಂತದೆ. ಈ ಅಂಕಲ್ ಯಾರಪ್ಪ ಅಡ್ಡ ಬಂದರು. ಇದ್ಯಾವುದು ಫಿಫ್ಟಿ ಒನ್ ಗಾಡಿ. ಸದ್ಯಕ್ಕೆ ದಾವಣಗೆರೆ ರೀಚ್ ಆದರೆ ಮೂರುವರೆಕ, ಅರ್ಧ ಗಂಟೆ ಬೇಗ, ನಾಲ್ಕು ಗಂಟೆ ಅಂದ್ಕೊಂಡೆ, ಮೂರುವರೆಗೆ ಬಂದ್ಬಿಟ್ಟಿದ್ದೀನಿ. ದಾವಣಗೆರೆ ಸರ್ಕಲ್ ಆಗಿ ಗುರು. ಇಲ್ಲಿ ಮೇನ್ ರೋಡ್ ಅದೇ ನೋಡಿ, ಇದು ಮೇನ್ ರೋಡು, ಇಲ್ಲೇ ಹೋಟ್ಲು. ನಮ್ಮ ಗಾಡಿ ಹೆಂಗದೆ ಇಲ್ಲಿ ಸ್ವಲ್ಪ ಪೇಂಟ್ ಎದ್ದು ಬಂದ್ಬಿಡ್ತು. ಯಾವಾಗ ಅದ್ದಾಯ್ತು ಗೊತ್ತಿಲ್ಲ, ಆವಾಗಲೇ ಅಬ್ಸರ್ವ್ ಮಾಡಿದೆ. ಇದು ಸ್ವಲ್ಪ ಪೇಂಟ್ ಎದ್ದು ಬಂದ್ಬಿಡುದು ನೋಡ್ರಿ ಇಲ್ಲಿ. ಮೆಟೀರಿಯಲ್ಸು ಇನ್ನೊಂದ್ಸತಿ ತೋರಿಸ್ತೀನಿ ಬರ್ರಿ ಏನದೆ ಅಂತ. ಅವಾಗಲೇ ನೋಡಿದ್ರಿ ನೀವು, ಇನ್ನೊಂದ್ಸತಿ ನೋಡಿರಿ. ಏನು ಅಲ್ಲಾಡಲಿಲ್ಲ. ಸ್ವಲ್ಪ ಸಪೋರ್ಟ್ಗೆ ಎಲ್ಲ ಹಾಕಿದ್ರು, ಮತ್ತು ಆ ಮೇಲೇನೂ ಹಾಕಿದ್ದಾರೆ ಸಪೋರ್ಟ್ಗೆ. ಸೊ ಆಗೋಯ್ತು, ಅನ್ಲೋಡ್ ಆಗಲಿ. ಇನ್ನೊಂದು ಏನಪ್ಪ, ಈಗ ಟ್ರಿಪ್ಪಾಗಿ ಲಾಭ ಅಂದರೆ ಖರ್ಚು ಒಂದು ರೂಪಾಯಿ ಇಲ್ಲ, ಎಲ್ಲ ಅವರೇ ನೋಡ್ಕೊತವ್ರೆ, ಊಟ, ಟೀ, ವಾಟ್ರು. ಬಟ್ ಇನ್ನೊಂದು ಕಡೆ ಬೇಜಾರಾಯಿತು, ಸಿಗರೇಟ್ ಅಂಗಡಿ ಹತ್ರ ನಿಲ್ಲಿಸ್ಬಿಟ್ಟು, ಟೀ ಟೀ ಅಂಗಡಿ ಹತ್ರ ನಿಲ್ಲಿಸ್ಬಿಟ್ಟು ತಗೊಳ್ಳಿ ಬ್ರೋ ಸಿಗರೇಟ್ ಅಂತ ಕೊಡ್ತಾವ್ರೆ ನಂಗೆ. ಏನು ಮಾಡೋಕ್ಕಾಗಲ್ಲ, ನನ್ನ ಅಕ್ಕ ನನ್ನ ನನ್ನ ಬೈತ ನಾನು ನನ್ನನ್ನು ಬೈಕೊಂಬಾರ್ದು, ನಾನು ನಮ್ಮ ಅಪ್ಪನ ಬೈಕೊಬೇಕು. ನಮ್ಮ ಅಪ್ಪನ ಹಿಂಗೆ ಇರೋದಕ್ಕೆ ತಾನೆ ನಾನು ಹಿಂಗಿರೋದು. ಏನು ಮಾಡೋಕ್ಕಾಗಲ್ಲ, ಬರ್ರಿ ಅನ್ಲೋಡ್ ಆಗಲಿ. ಅಷ್ಟೊತ್ತಿಗೊಂದು ಇನ್ಸ್ಟಾ ಸ್ಟೋರಿ ಗೀರಿ ಹಾಕಿ ಮಾಡೋಣ. ಮತ್ತು ಟೈಮ್ ಸಿಕ್ಕಿದ್ರೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬ ಸ್ವಲ್ಪ ಹೊತ್ತು ಮಲ್ಕೊಂಬಿಡೋಣ. ಈಗ ಏನಂತೀರಾ, ಗಾಡಿಯಲ್ಲಿ ರೆಸ್ಟ್ ತೊಗೊಂಡಿದ್ದೆ. ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಮೆಸೇಜ್ ಹಾಕ್ದ ಹುಡುಗ, ಬ್ರೋ ಹಿಂಗೆ ದುರ್ಗ ಯಾವುದೋ ದಾವಣಗೆರೆಯಲ್ಲಿ ಇರೋ ನಾನು ಮೀಟ್ ಆಗ್ತೀನಿ ಅಂದ. ಲೊಕೇಶನ್ ಕಳಿಸ್ದೆ, ಬಿಡ್ತಾ ಬಿಡು ಆರಾಮಾಗಿ. ಯಾರನ್ನ ಒಬ್ಬ ಏನಂತೀಯ, ನನ್ನ ಫೋಟೋ ಏನಂತೀಯ ಪ್ರೊಫೈಲ್ ಪಿಕ್ಚರ್ ಏನು ಚೆಕ್ ಮಾಡಲಿಲ್ಲ, ಯಾರು ನಮ್ಮ ಏಜವ್ರು ಇಲ್ಲ ಯಾರನ್ನ ಡ್ರೈವರ್ ಅನ್ಕೊಂಡಿದ್ದೆ. ಬಟ್ ಯಾರು ಬಂದವ್ರು ನೋಡ್ರಿ, ಮನೋಜ್ ಅಂತ ಕಾಯ್ ಸ್ಕೂಲ್ ಹುಡುಗಿನ ಎಂಟನೇ ಕ್ಲಾಸ್ ನೋಡಿ, ಅವ್ನಿಗೆ ಎಷ್ಟು ಕ್ರೇಜ್ ಅದೆ. ನನ್ಗೆ ಶಾಕ್ ಆಗುತ್ತೆ, ಬ್ರೋ ಅಂತ ಬಂದು ಕರೀತಾರೆ, ನಾನು ಯಾರೋ ಹುಡುಗ ನೋಡಿದ್ರೆ ಇದನ್ನೇ ನಮ್ ಇನ್ಸ್ಟಾದಲ್ಲಿ ಮೆಸೇಜ್ ಹಾಕಿದ್ದು. ಸಖತ್ ಖುಷಿ ಆಗ್ತದೆ. ಇಷ್ಟು ದೂರ ಪಾಪ, ಎಷ್ಟು ಒಂದೂವರೆ ಕಿಲೋಮೀಟರ್ ಅಲ್ಲಿ ನಡ್ಕೊಂಬಂದು, ಎರಡು ಕಿಲೋಮೀಟರ್ ನಡ್ಕೊಂಬಂದ ನಮ್ಮನ್ನು ಮೀಟ್ ಆಗಕ್ಕೆ ನೋಡ್ರಿ.
ಏನೋ ಖುಷಿ ಆಗ್ತದೆ ನಿಂಗೆಲ್ಲ ಸಿಕ್. ಒಬ್ಬ ಹಂಗೆ ಫಲೂಡ ಬಾದಾಮ್ ಜ್ಯೂಸ್ ಕುಡಿಸ್ದ. ಇನ್ನ ಐದು ಐದುವರೆ ಮೇಲೆ ಹೋಗೋದು ನಾನು, ಅದಕ್ಕೋಸ್ಕರ ಟೈಮ್ ಪಾಸ್ ಮಾಡ್ತಾ ಇದೀವಿ ಅಷ್ಟೇ.
ಏನಿಲ್ಲ ಬ್ರೋ, ನಿಮ್ ನೋಡಕ್ ಖುಷಿ ಆಯ್ತು ಬ್ರೋ.
ಸದ್ಯಕ್ಕ ಪೊಲೀಸರು ಹಿಡ್ದಿದ್ರು, ಹೆಂಗೆಂಗ ಡೀಲ್ ಮಾಡಿ ಎಲ್ಲ ಕರೆಕ್ಟಾಗಿತ್ತು, ಎಲ್ಲ ಕರೆಕ್ಟಾಗಿತ್ತು. ಸೊ ಭಯ ಇಲ್ಲ. ಸೊ ಯಾವ ಕಾರ್ ಹಿಡಿತಾವ್ರೆ ನಮ್ಗೇನು ಇರಲಿ ಬಿಡಿ. ಯಾರೋ ಮುಂದೇನೋ ಅವ್ರು ಪೊಲೀಸರು ಅವರು ಮೇನ್ ಅವರು ಏನೂ ಕೇಳಿಲ್ಲ, ಮೂರು ಜನ ಇದ್ದೀರಾ ಅದಕ್ಕೆ ಅಂದರು. ನಾನು ಆರ್ ಸಿ ಕಾರ್ಡ್ ತೆಗೆದು ತೋರಿಸ್ದೆ ನೀಟಾಗಿ, ನಮ್ಮದು ಸೀಟಿಂಗ್ ಮೂರು ಕೆಪಾಸಿಟಿ ಪಾಸಿಂಗ್ ಅಂತ. ಇಲ್ಲಪ್ಪ ನಾವು ನೋಡಿದ್ವಿ ಗಾಡಿ ಇಬ್ಬರೇ ಇರೋದು ಅಂದ. ನೀಟಾಗಿ ಆರ್ ಸಿ ಕಾರ್ಡ್ ತೆಗೆದು ತೋರಿಸ್ದೆ, ಮೂರು ಜನ ಇದ್ದದ್ದು ನೋಡ್ಬಿಟ್ಟು ಆರ್ ಸಿ ಡಿ ಎಲ್ ತೋರಿಸು ಅಂದ, ತೋರಿಸ್ದೆ, ಹೋಗು ಅಂದ. ಏನು ತೊಂದರೆ ಇಲ್ಲ, ಎಲ್ಲ ಕರೆಕ್ಟಾಗದ. ಇಲ್ಲಿ ಬರ್ರಿ, ಏನು ಮಾಡೋಕ್ಕಲ್ಲ, ಮುಂದೆ ಅಲ್ಲೆಲ್ಲ ಟೀ ಅಂಗಡಿ ಹತ್ರ ಸಿಗಮ್ಮ. ಸದ್ಯಕ್ಕೆ ಹೋಟ್ಲ್ ಹೆಸ್ರು ಬಂದ್ಬಿಟ್ಟು ಹೋಟೆಲ್ ಜೈ ಹಿಂದ್ ಅಂದ್ಬಿಟ್ಟು ಹಾಕಿದೀವಿ ಊಟಕ್ಕೆ. ಹನ್ನೆರಡು ಗಂಟೆ, ಸಾರಿ ಟೈಮ್ ಎಂಟು ಗಂಟೆ ಆಗದೆ. ಹ್ಞೂ ಏನಂತೀರಾ? ಏಯ್ ಕ್ಯಾಪ್ ಉದ್ರೋಯ್ತು ಈ ಕಡೆದು, ಯಾವ ಕಡೆ ಇದು ಕ್ಯಾಪ್ ಮರ್ತೋಯ್ತಪ್ಪ? ಓಹ್ ಈ ಕಡೆ ಕ್ಯಾಪು ನಂಗೆ ಯಾವ ಕಡೆ ಇತ್ತು ಅನ್ನೋದೇ ಮರ್ತೋಗ್ಬಿಟ್ಟದೆ. ಈಗ ಬರ್ರಿ ಊಟ ಗೀಟ ಮಾಡೋಣ. ಹೋಟ್ಲು ನೋಡ್ರಿ ಹೆಂಗೆ, ಹೋಟೆಲ್ ಜೈ ಹಿಂದೂ. ಟೈಮ್ ಒಂದು ಕರೆಕ್ಟಾಗಿ ಹನ್ನೊಂದು ಮೂವತ್ತ ಆರು. ಅವ್ರನ್ನ ಅಲ್ಲೇ ಬಿಟ್ಬಿಟ್ಟೆ, ಅಲ್ಲಿ ಕರೆಕ್ಟಾಗಿ ಗುರುಗುಂಟೆ ಪಾಳ್ಯ ಹತ್ರ ಬಿಟ್ಟೆ. ಅವ್ರು ಬಿಡದಿಗೆ ಹೋಗ್ಬೇಕಿತ್ತು, ನಾವು ಇವಾಗೆಲ್ಲ ಬಿಡದಿಗೆ ಬಿಡೋಕ್ಕಾಗಲ್ಲ. ಸೊ ಅವರು ರ್ಯಾಪಿಡೋನೋ ಎಲ್ಲ ಏನೋ ಊಬರ್ ಗೀಬರ್ ಮಾಡ್ಕೊಂಡು ಹೋಗ್ತಾರೆ. ನನಗಂತೂ ಲಾಸ್ಟ್ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರು ಏನಂತೀರ ಒಳ್ಳೆ ನಿದ್ದೆ ಎಳಿತಾ ಇತ್ತು. ನಾನು ಹೇಳಿದೆ ಅವ್ನಿಗೆ, ಬ್ರೋ ಒಂದು ಟೆನ್ ಮಿನಿಟ್ಸು ಒಂದು ಕ್ವಿಕ್ ನ್ಯಾಪ್ ತೊಗೊಂಬಿಡ್ತೀನಿ ಅಂದರೆ, ಬೇಡ ಬ್ರೋ ನಾನು ಬ್ರೋ ಹೋಗ್ಬೇಕು, ನಾವು ನಾಳೆ ಮಾರ್ನಿಂಗ್ ಏನೋ ಮೀಟಿಂಗ್ ಇದೆ, ಸ್ವಲ್ಪ ಬೇಗ ಹೋಗ್ಬೇಕು ಅಂತ ಅವನು. ಇಲ್ಲ ಒಂದು ಅರ್ಧ ಗಂಟೆ ಮಲ್ಕೊಂಬಿಡೀನಿ, ಎಲ್ಲಿ ನೆಲಮಂಗ್ಲ ಟೋಲ್ ಹತ್ರ, ಇಲ್ಲ ಅಂದರೆ ತುಮಕೂರು ಟೋಲ್ ಹತ್ರ. ಬಿಡಲೇ ಇಲ್ಲ ಅವನು, ಹೋಗು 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 ಅಂತ ನಿದ್ದೆ ಕಣ್ಣಾಗೆ ಹೊಡ್ಕೊಂಬಂದ್ಬಿಟ್ಟೆ. ಈಗ ನಿದ್ದೆ ಇಲ್ಲ, ಬೆಂಗಳೂರು ರೀಚ್ ಆದ್ಮೇಲೆ ಯಾಕೋ ನಿದ್ದೆ ಇಲ್ಲ. ಸದ್ಯಕ್ಕೆ ನೋಡಿ ಫ್ಲೈಓವರ್ ಮೇಲಿದ್ದೀನಿ. ಏನು ವೆದರೇ ಸೆಟ್ ಇಲ್ಲ ಅವತ್ತು, ಓಡ್ಸೋಕೆ ಮಜಾ ಇರಲಿಲ್ಲ ಇವತ್ತು. ಒಂಥರ ಮೋಡ ಮುಚ್ಕೊಂಡೇ ಇತ್ತು, ಅಲ್ಲಿ ಮಳೆನೂ ಇಲ್ಲ ಏನಿಲ್ಲ, ಅಲ್ಲಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಲೇ ಅಷ್ಟೇ. ಹ್ಞೂ ನಿದ್ದೆ ಎಳಿತದಪ್ಪ. ಹ್ಞೂ ಅಷ್ಟೇ. ಮನೆ ಹತ್ರ ಹೋಗಿ ಎಂಡ್ ಮಾಡೋದು ಬೇಡ, ಇಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ ಸುಮ್ಮನೆ, ಹಂಗೆ ಲೆಂತ್ ಆಗ್ಬಿಡ್ತದೆ. ಇಷ್ಟೇನಪ್ಪ. ಪ್ಲಸ್ ಈ ಸತಿ ಜಾಸ್ತಿ ಮಾತಾಡೋಕ್ಕಾಗಿಲ್ಲ, ಯಾಕಂದರೆ ಕಸ್ಟಮರ್ ಇದ್ರಲ್ವಾ, ಕಸ್ಟಮರ್ ಇದ್ದಾಗ ಒಂಥರ ಮಾತಾಡೋಕೆ ಮುಜುಗರ. ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ವೀಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನಿಮಗೂ ಇಷ್ಟ ಆದರೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಒತ್ತಿ, ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Until then take care, bye. Jai Shriram, Jai Anjaneya.